ಎಲ್ಲರಿಗೂ ನಮಸ್ಕಾರ. ಇವತ್ತು Oreo cake ಮಾಡ್ತಾಯಿದ್ದೀನಿ. Oreo biscuit ತೊಗೊಂಡಿದ್ದೀನಿ, ಒಂದು ಐದು ಪ್ಯಾಕೆಟು. ಬಿಸ್ಕೆಟ್ನ ಮುರ್ಕೊಂಡು ಹಾಕೋತಾ ಇದ್ದೀನಿ ಜಾರಿಗೆ. ಕ್ರೀಮ್ ಸಪ್ರೇಟೇ ತೆಗ್ದಿಲ್ಲ, ಕ್ರೀಮ್ ಜೊತೆಗೆ ಮಿಕ್ಸಿ ಮಾಡ್ಕೋತೀನಿ. ಎಲ್ಲ ಬಿಸ್ಕೆಟು ಮುರ್ಕೊಂಡಾಯಿತು. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡಾಯಿತು. ಇವಾಗ ಒಂದೂವರೆ ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಸಕ್ಕರೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ ಒಂದೂವರೆ ಸ್ಪೂನು, ಯಾಕಂದರೆ ಕ್ರೀಮ್ ಇರುತ್ತಲ್ಲ, ಅದು ಸ್ವೀಟ್ ಇರುತ್ತೆ. ಸಣ್ಣಾಗಿದೆ, ಈ ಥರ ನೈಸಾಗಿರಬೇಕು, ಗಂಟು ಗಂಟು ಇರಬಾರ್ದು. ಒಂದು ಬೌಲಿಗೆ ಹಾಕೋತಾ ಇದ್ದೀನಿ ಮಿಕ್ಸಿ ಮಾಡಿರೋದನ್ನು. ಒಂದು ಚಿಕ್ಕ ಗ್ಲಾಸ್ ಹಾಲು ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಏನೋ ಪ್ಯಾಕೆಟನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಉಬ್ಬಿ ಬರ್ತಾಯಿದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಮಿಕ್ಸ್ ಆಗಬೇಕು.
ಇವಾಗ ಒಂದು ಕಡಾಯಿ ಇಡ್ತಾಯಿದ್ದೀನಿ ಬಿಸಿ ಮಾ ಬಿಸಿ ಆಗ್ಲಿಕ್ಕೆ. ಅದ್ರಾಗೆ ಒಂದು ಸ್ಟ್ಯಾಂಡ್ ಇಡ್ತಾಯಿದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಬಿಸಿ ಆಗಬೇಕದು ಕಡಾಯಿ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಚ್ತಾಯಿದ್ದೀನಿ. ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಫುಲ್ಲು ಪಾತ್ರೆಗೆಲ್ಲ ಹಾಕ್ತಾಯಿದ್ದೀನಿ ಕೆಳಕ್ಕೆ ಕೆಳಗೆ. ಅದು ಕಲಸಿರೋದು ಇದನ್ನು ಕೇಕ್ ಪೌಡ್ರನ್ನ ಅದರಲ್ಲಿ ಹಾಕೋತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಂಡಿರೋದನ್ನು. ಇವಾಗ ಕಡಾಯಿಯಲ್ಲಿ ಇಡ್ತಾಯಿದ್ದೀನಿ. ಚೆನ್ನಾಗಿ ಕಡಾಯಿ ಬಿಸಿಯಾಗಿದೆ. ಒಂದು ಮೂವತ್ತು ನಿಮಿಷ ಚೆನ್ನಾಗಿ ಬಿಡಬೇಕು. ಅದು ಬೇಗ ತೆಗೆದ್ರೆ ಆಗಲ್ಲ. ನೋಡಿ, ಇವಾಗ ಮೂವತ್ತು ನಿಮಿಷ ಆಗಿದೆ ಆಗಿದೆ ಇವಾಗ ಕೇಕು. ಅದನ್ನು ಸ್ವಲ್ಪ ತಣ್ಣಗಾಗ್ಲಕ್ಕೆ ಬಿಡಬೇಕು. ಇವಾಗ ಚಾಕುಯಿಂದ ಸೈಡಿಂದೆಲ್ಲ ತೆಗಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಂತು, ಸ್ಮೂತಾಗಿದೆ ಕೇಕು, ತುಂಬ ಚೆನ್ನಾಗಿ ಆಗುತ್ತೆ, ಭಾಳ ಸ್ಮೂತಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.